ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಲಂಗದ ಮೇಲೆ ಬೋಟ್ ನೆಕ್ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. Princess cut with princess cut ಲಂಗದ ಮೇಲೆ ಇವ್ರು ಹೇಳಿದ್ದಾರೆ ಡೀಪ್ ಇಷ್ಟಿಡಬೇಕು ಅಂತ. ಫ್ರಂಟಲ್ಲಿ ಡೀಪ್ ಒಂದು ಸ್ವಲ್ಪ ಹೆಚ್ಚಿಗೆ ಹೇಳಿದ್ದಾರೆ, ಬ್ಯಾಕಲ್ಲಿ ನಾರ್ಮಲ್ಲೇ ಇರುತ್ತೆ. ಬ್ಯಾಕಲ್ಲಿ ಇದು ಬರುತ್ತೆ, ಏನು ಉಕ್ಕು ಬರುತ್ತೆ. ಯಾವ ರೀತಿ ಕಟಿಂಗ್ ಮಾಡೋದು ಅಂತ, ತೋಳಿನ ಉದ್ದ ಬಂದು ಹತ್ತು ಇಂಚು, ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾನಿಲ್ಲಿ ತೋಳನ್ನು ಕಟ್ ಮಾಡ್ಕೊತಾ ಇದ್ದೀನಿ. ತೋಳು ಬಂದು ಹತ್ತು ಇಂಚು ಅಂದರೆ ಹನ್ನೊಂದು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಕರೆಕ್ಟಾಗಿ ಹನ್ನೊಂದು ಇಂಚ್ಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಒಂದು ಲೈನ್ ಎಳ್ಕೊಳ್ಳೋಣ. ಮತ್ತು ಡೌನಿಂಗ್ ಬಂದು ಮೂರು ಇಂಚ್ ಮಾತ್ರನೇ, ಲಂಗ ಬ್ಲೌಸ್ ಆಗಿರೋದ್ರಿಂದ ಮೂರು ಇಂಚು ಡೌನಿಂಗನ್ನು ತೆಗೆದುಕೊತಾ ಇದ್ದೀನಿ. ಮತ್ತು ಹಾರ್ಮೋಲ್ ರೌಂಡಿಂಗು ನೋಡ್ಕೊಳ್ಳಿ, ಹಾರ್ಮೋಲ್ ರೌಂಡಿಂಗ್ ಅಂತೀವಿ ಇದನ್ನು, ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಎಂಟೂವರೆ ಇದೆ ಫ್ರೆಂಡ್ಸ್, ಎಂಟೂವರೆ ಎಂಟು ಇಂಚ್ ಇದೆ ನೋಡಿ, ಎಂಟು ಇಂಚ್ ಇದೆ. ಎಂಟು ಇಂಚ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಇಲ್ಲಿ ಬಟ್ಟೆನ ನಾನು ಅಟ್ಯಾಚ್ ಮಾಡ್ಕೊಬೇಕು, ಮಾಡ್ಕೊತೀನಿ. ಈ ಥರ ಅಟ್ಯಾಚ್ ಮಾಡ್ಕೊ ಮಾಡ್ಕೊಳ್ಳಿ. ತೋಳಿನ ಮುಂಭಾಗ ಬಂದು ನಾನು ಅಳತೆ ತಗೊಂಡಿರಲ್ಲ, ಇಲ್ಲಿ ಇದರೊಳಗೆ ನಾನು ಏನು ಮಾಡ್ತೀನಿ ನೋಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊತೀನಿ. ಅವ್ರ ಹತ್ರ ಹೊಲಿಗೆ ಮಿಷಿನ್ ಇದೆಯಂತೆ, ಹಂಗಾಗಿ ನಾನು ಮಾಡಿಕೊಟ್ರೆ ಅವರು ಸ್ಟಿಚ್ ಹಾಕ್ಕೊತಾರೆ. ಲೂಸ್ ಆಯಿತು ಅಂದರೆ ನೋಡಿ. ಈಗ ತೋಳು ಕಟಿಂಗ್ ಆಯಿತು. ಈಗ ಬಾಡಿ ಪಟ್ಟಿ ಪಾರ್ಟ್ ಕಟಿಂಗನ್ನು ಮಾಡೋಣ. ಏನು ಉಳಿದಿರುತ್ತೋ ಬಟ್ಟೆ ಅದನ್ನ ಓಪನ್ ಮಾಡ್ಕೊಳ್ಳಿ. ಏನು ಲೈನಿಂಗ್ ಉಳಿದಿರುತ್ತೋ ಅದನ್ನು ಓಪನ್ ಮಾಡಿಕೊಂಡು ಈ ರೀತಿ ಹಾಕ್ಕೊತಾ ಇದ್ದೀನಿ. ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ನಾನು ಫ್ರಂಟು ಮತ್ತು ಬ್ಯಾಕು ಸೇಮ್ ಕಟಿಂಗ್ ಮಾಡ್ಕೊತೀನಿ, ಅಂದರೆ ಒಂದೇ ಸಲ ಕಟಿಂಗ್ ಮಾಡ್ಕೊತೀನಿ, ಅಥವಾ ಬೇರೆ ಬೇರೆ ಬೇಕಾದರೂ ಕಟಿಂಗ್ ಮಾಡ್ಕೊಬೋದು. ಇದು ಬ್ಯಾಕ್ ಉಕ್ಸು ಆಗಿರೋದ್ರಿಂದ ನಾನು ಒಂದೇ ಸಲ ಕಟ್ ಮಾಡ್ಕೊತೀನಿ ನೋಡಿ. ಎರಡು ಫೋಲ್ಡನ್ನು ಮಾಡಿಕೊಂಡೆ. ಈಗ ಚೆಸ್ಟನ್ನು ತೆಗೆದುಕೊಳ್ಳೋಣ. ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಬ್ಲೌಸ್ ಲೆಂತು, ಚೆಸ್ಟು ಎಲ್ಲ ತೊಗೊಬೇಕು ನೋಡಿ. ಇಲ್ಲಿ ಡೌನಿಂಗ್ ಬಂದು ನಾವು ಆರ್ಮೋಲ್ ಶೇಪ್ ಹಾಕೋದಕ್ಕೆ ಡೌನಿಂಗ್ ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಇಂಚಸ್ ಇದೆ. ಮತ್ತು ಫ್ರಂಟ್ ನೆಕ್ ಬಂದು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ಫೋರ್ ಆ್ಯಂಡ್ ಹಾಫ್ಗೆ ಅವರು ಹೇಳಿದ್ದಾರೆ ನಾಲ್ಕೂವರೆ ಇಂಚಸ್. ಇದೊಂದು ಎರಡು ಇಂಚಸ್ ಇದೆ, ನಾಲ್ಕು ಇಂಚ್ ನಾಲ್ಕೂವರೆ ಇಂಚ್ಗೆ ತೊಗೊತಾ ಇದ್ದೀನಿ. ಚೆಸ್ಟ್ ಬಂದು ಎಲ್ಲಿಂದ ನೋಡಿ, ಇಲ್ಲಿಂದ ಹಿಡ್ಕೊಂಡು ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ, ಏನಿರುತ್ತೋ ಅದನ್ನೇ. ಹತ್ತೊಂಬತ್ತಿದೆ.
ಅದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡ್ರೆ ತರ್ಟಿ ಏಯ್ಟ್ ಇದೆ ಸುತ್ತಳತೆ. ಇದು ಬ್ಲೌಸ್, ಲಂಗದ ಮೇಲೆ ಬ್ಲೌಸ್ ತರ್ಟಿ ಏಯ್ಟ್ ಇರೋದ್ರಿಂದ ಹತ್ತೊಂಬತ್ತನ್ನು ನಾನು ಹಿಂಗೆ ಫೋಲ್ಡ್ ಮಾಡಿಕೊಂಡು ಅರ್ಧಕ್ಕೆ ಮಾಡ್ಕೊತಾ ಇದ್ದೀನಿ. ಒಂಬತ್ತುವರೆ ಬರುತ್ತೆ. ಚೆಸ್ಟ್ ಬಂದು ಒಂಬತ್ತುವರೆ, ನಾವು ಹಾಫ್ ಇಂಚ್ ಎಕ್ಸ್ಟ್ರಾ, ಒಂದು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಅಂತ ನೀವು ಕೇಳ್ಬೋದು. ನಮ್ಮದು ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಒಂಬತ್ತು ಒಂಬತ್ತು ಇದು ಹತ್ತು ಇಂಚ್ಗೆ ನಾನು ಹೋಗ್ತಾ ಇದ್ದೀನಿ. ಬ್ಯಾಕಲ್ಲಿ ಇದನ್ನು ಮಾಡ್ತೀವಿ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಮಾಡೋದ್ರಿಂದ ಒಂದು ಇಂಚ್ ನಾನು ಬ್ಯಾಕು ಮತ್ತು ಫ್ರಂಟು ಸೇರಿಸಿ, ಇಲ್ಲಾಂದ್ರೆ ಹಾಫ್ ಇಂಚ್ ಆದರೂ ತೊಗೊಬೇಕು. ನಾನು ಇಲ್ಲಿ ಒಂದು ಇಂಚನ್ನೇ ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಲೂಸ್ ಆದರೆ ಅವರು ಸ್ಟಿಚ್ ಮಾಡ್ಕೊತಾರೆ, ಸೈಡಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು. ಬ್ಲೌಸ್ ಉದ್ದ ಬಂದು ಹದಿನಾಲ್ಕಿದೆ. ನಾವು ಹದಿನಾಲ್ಕು, ಹದಿನೈದು, ಹದ್ ಹದಿನೈದುವರೆ ಇಟ್ಕೊತೀನಿ. ಒಂದೂವರೆ ಇಂಚ್ ಎಕ್ಸ್ಟ್ರಾ ಇಟ್ಕೊತಾ ಇದ್ದೀನಿ. ಅಥವಾ ಇಷ್ಟು ತೊಗೊಬೋದು ನಾವು, ತೊಂದರೆ ಇಲ್ಲ. ಏನಿದೆಯೋ ಹದಿನಾರು ಇಂಚು ಅಷ್ಟು ತೆಗೆದುಕೊಳ್ಳೋಣ. ಯಾಕಂದರೆ ಸ್ವಲ್ಪ ಉದ್ದ ಆದರೆ ಏನೂ ತೊಂದರೆ ಆಗಲ್ಲ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಆ ನೆಕ್ಕು ಶೋಲ್ಡರ್ಸು ಈ ಶೋಲ್ಡರ್ ಎಲ್ಲ ಎಷ್ಟು ತೊಗೊಬೇಕು ಇಷ್ಟಕ್ಕೆ ಅಂತ ಅಂದರೆ, ನಾನು ಚೆಸ್ಟ್ ಬಂದು ಒಂಬತ್ತು ಇರೋದ್ರಿಂದ ಒಂಬತ್ತುವರೆ ಸಾರಿ ಒಂಬತ್ತುವರೆ ಇರೋದ್ರಿಂದ ನಾನಿಲ್ಲಿ ನೆಕ್ಕನ್ನು ಬಂದು ಫೋರ್ ಆ್ಯಂಡ್ ಹಾಫ್ ಇಂಚಸ್ವರೆಗೂ ನಾನು ತೆಗೆದುಕೊತೀನಿ. ನೆಕ್ಕು ಶೋಲ್ಡರ್ ಬಂದು ತ್ರೀ ಇಂಚಸ್ಸು ಟೋಟಲ್ ಆಗಿ ನಾನು ತೆಗೆದುಕೊತಾ ಇರೋದು. ಇಲ್ಲ ಸೆವೆನ್ ಆ್ಯಂಡ್ ಹಾಫ್ವರೆಗೂ ಆದರೂ ನಾವು ಹೋಗ್ಬೇಕಾಗತ್ತೆ ನೆಕ್ಕು ಶೋಲ್ಡರ್ ಸೇರಿಸಿ. ಇಲ್ಲೂ ಕೂಡ ನಾವು ಸೆವೆನ್ ಆ್ಯಂಡ್ ಹಾಫ್ಗೆ ಹೋಗೋಣ. ನೆಕ್ಕು ಶೋಲ್ಡರ್ಸ್ ಫ್ರಂಟು ಮತ್ತು ಬ್ಯಾಕು ಸೇರಿಸಿ ಹಾಫ್ ಇಂಚಸ್ ಸ್ಲೋಪ್ ಕೊಡೋಣ. ಆ ಸ್ಲೋಪ್ ಏನಿರುತ್ತೆ ಅದನ್ನು ಅಲ್ಲಿ ಮಾತ್ರನೇ ಕೊಟ್ಕೊಬೇಡಿ, ಫುಲ್ ಬರೋ ಥರ ನೋಡ್ಕೊಳ್ಳಿ, ಇಲ್ಲಿಂದ ತನಕ ಬರೋ ತನಕ ನೋಡ್ಕೊಳ್ಳಿ. ಅವಾಗ ನಮಗೆ ಬ್ಲೌಸು ಚೆನ್ನಾಗಿ ಕೂರುತ್ತೆ, ಶೇಪ್ ಎಲ್ಲ ಕರೆಕ್ಟಾಗಿ ಕೂರುತ್ತೆ. ಸ್ವಲ್ಪ ನೋಡಿ ಇಲ್ಲಿ ಮೇಲ್ಗಡೆ ಕಟ್ ಮಾಡ್ತೀನಿ ನಾನು. ಇಲ್ಲಿ ಬ್ಯಾಕಲ್ಲಿ ನಾವು ಒಂದು ಇಂಚಿಗೆ ಮಾತ್ರನೇ ಮಾಡ್ಕೊತಾ ಇದ್ದೀನಿ. ನೀವು ಕೇಳ್ಬೋದು ಒಂದು ಇಂಚಿಗೆ ಅಂದ್ಬಿಟ್ಟು. ನಾನಿದು ನಿಮ್ಗೆ ಇನ್ನೊಂದು ಹೇಳಬೇಕು, ಇದು ಮತ್ತು ಹಾರ್ಮೋಲ್ ಸ್ಕೇಲ್ ಎರಡನ್ನು ತರಿಸ್ದೆ. ಇದು ಬಂದು ದೀಪಕ್ ಅನ್ನೋರ್ದು ಟೈಲರ್ ಪ್ಯಾಟ್ರನ್ ಅಂದ್ಬಿಟ್ಟು. ಆದರೆ ನನಗೇನು ಇದು ಅವರು ಹೇಳಿದ್ರು ಆರ್ಮೋಲು ಮತ್ತು ಇದಕ್ಕೆ ಆಗುತ್ತೆ ಅಂತ ಹೇಳ್ಬೇಕು ಅಂದಿದ್ರು. ನಾನು ಏನು ಯೂಸೇ ಮಾಡ್ತಿಲ್ಲ ಹೇಳ್ಬೇಕು ಅಂದರೆ. ಅವ್ರು ಏನೇನೋ ತೋರಿಸಿದ್ರು, ಆದರೆ ಇಲ್ಲಿ ಯೂಸೇ ಆಗಲ್ಲ, ಇದು ಸುಮ್ಮನೆ ವೇಸ್ಟು ಫ್ರೆಂಡ್ಸ್. ಈ ಥರ ಏನಾದರೂ ನಿಮಗೆ ಹೇಳಿದ್ರೆ ತಗೊಳಕ್ಕೆಲ್ಲ ಹೋಗಬೇಡಿ. ಇಲ್ಲಿ ಎಲ್ಲಿಗೆ ಎಲ್ಲಿಗೆ ತಗೊಬೇಕು ಅಂತಲೇ ಗೊತ್ತಿಲ್ಲ, ತಗೊಳ್ಳಿನ ಶೇಪ್ಗೆ ಇದು ಆಗುತ್ತೆ ಅಂತ ಕೊಟ್ಟಿದ್ರು. ಆದರೆ ನನಗೆ ಸುಮ್ಮನೆ ವೇಸ್ಟ್ ಆಯಿತು. ಫೋ ನಾನ್ನೂರ ಇಪ್ಪತ್ತೆಂಟು ರೂಪಾಯಿ ಕೊಟ್ಟು ತರಿಸ್ದೆ, ಇದು ವೇಸ್ಟ್ ಆಯಿತು. ಇದು ಬಂದು ನಂದೇನು ಬ್ಲ್ಯಾಕ್ ಕಲರ್ದು ಇದಿದೆ, ಇದು ಯೂಸ್ ಆಗುತ್ತೆ ಫ್ರೆಂಡ್ಸ್. ಈ ಆರ್ಮೋಲ್ ಶೇಪ್ ಏನಿದೆ ಇದಕ್ಕೆ ನೀಟಾಗಿ ಇದು ವರ್ಕ್ ಆಗುತ್ತೆ, ಆರಾಮಾಗಿ ಮಾಡ್ಕೊಬೋದು, ಇದ್ರಲ್ಲಿ ಮಾಡ್ಕೊಬೋದು. ಇಲ್ಲಿಂದ ಫ್ರಂಟ್ ಪಾರ್ಟಿಗೆ ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ತೆಗೆದುಕೊತೀನಿ. ತೆಗೆದುಕೊಂಡು ಇದೊಂದು ಶೇಪ್ ಹಾಕ್ಕೊಂಡು ಇಲ್ಲಿಂದ ಸ್ವಲ್ಪ ಒಳಗಡೆಗೆ ನೋಡಿ ಈ ರೀತಿ ಶೇಪನ್ನು ಕೊಟ್ಕೊಳ್ಳಿ. ಇದು ಫ್ರಂಟ್ ಪಾರ್ಟ್ ಈ ಥರ ಕೊಟ್ಕೊಳ್ಳಿ, ಇದು ಫ್ರಂಟ್ ಪಾರ್ಟ್ ಆಗುತ್ತೆ. ನೆಕ್ಕು ನಾನು ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ, ಏನು ಇದು ಮಾಡ್ತಾ ಇಲ್ಲ. ಮತ್ತು ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಆಯಿತು. ಇಲ್ಲಿ ಫೋರ್ ಇಂಚಸ್ಗೆ ಅಥವಾ ತ್ರೀ ಆ್ಯಂಡ್ ಹಾಫ್, ಮೂರುವರೆ ಅಥವಾ ನಾಲ್ಕು ಇಂಚ್ಗೆ ನಾನಿಲ್ಲಿ ಮೂರು ಮುಕ್ಕಾಲಿಗೆ ತೊಗೊತಾ ಇದ್ದೀನಿ. ಮೇಲಿನಿಂದ ಕೆಳಕ್ಕೆ ನಮ್ಗೆ ಈ ಏನು ಶೇಪ್ ಇರುತ್ತೆ ಈ ಪಾರ್ಟನ್ನು ತೆಗೆದುಕೊಳ್ಳಿ. ಇಲ್ಲಿ ಬಂದು ಒಂಬತ್ತುವರೆ ಇದೆ ಫ್ರೆಂಡ್ಸ್, ಹತ್ತು ಇಂಚಿಗೆ ಇಟ್ಕೊತಾ ಇದ್ದೀನಿ. ಯಾಕಂದರೆ ಹತ್ತು ಇಂಚು ಅಥವಾ ಹತ್ತುವರೆಗೆ ತೊಗೊತಾ ಇದ್ದೀನಿ. ಈ ಏನು ಸೆಂಟರ್ ಪಾಯಿಂಟ್ ಇರುತ್ತೆ ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈ ಥರ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ತುಂಬ ಜಾಸ್ತಿ ಎಲ್ಲ ಬೇಡ, ಪ್ರಿನ್ಸಸ್ ಕಟ್ ಅಂತ ಏನು ಬೇಡ, ಸುಮ್ಮನೆ ಒಂದು ಸ್ವಲ್ಪ ಲೈಟಾಗಿ ನಾನೇನು ಮಾಡ್ತೀನಿ ಶೇಪನ್ನು ಕೊಡ್ತೀನಿ ಅಷ್ಟೆ. ಲೈಟಾಗಿ, ತುಂಬ ಅಲ್ಲ, ಲೈಟಾಗಿ ಕೊಡೋಣ. ಇಲ್ಲೂ ಅಷ್ಟೇ ಸ್ವಲ್ಪ ಈ ಥರ ಕೊಟ್ಕೊಳ್ಳಿ. ಇಲ್ಲಿ ಹಾಫ್ ಇಂಚ್ ಸ್ಲೋಪ್ ಇಷ್ಟೇ ಇರುತ್ತೆ ಫ್ರೆಂಡ್ಸ್, ಇನ್ನೇನು ಇರಲ್ಲ. ನೆಕ್ಕನ್ನು ನಾವು ಆರ್ ಆಮೇಲೆ ಇದು ಮಾಡ್ಕೊಬೋದು. ಬ್ಯಾಕು ಮತ್ತು ಫ್ರಂಟು ಎರಡೂ ಕೂಡ ಸ್ಲೋಪನ್ನು ತೆಗೆದಿದ್ದೀನಿ. ಚೆಸ್ಟು ಅಷ್ಟೇ ಸೇಮ್ ತಗೊಂಡಿದ್ದೀನಿ, ಯಾವುದೇ ಚೇಂಜಸ್ ಮಾಡಿಲ್ಲ. ಬ್ಯಾಕ್ ಪಾರ್ಟು ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟ್, ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟನ್ನು ಇಲ್ಲಿ ಏನಿದೆ ಇದು ಎರಡನ್ನೂ ಕೂಡ ಸ್ಲೋಪು, ಬ್ಯಾಕು ಮತ್ತು ಫ್ರಂಟ್ ಎರಡನ್ನೂ ಕೂಡ ಕಟ್ ಮಾಡ್ಕೊಂಬಿಡಿ ಸ್ಲೋಪ್. ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟ್ಗೆ ನಾವೇನು ಮಾಡೋಣ, ಶೇಪು ಮತ್ತು ಇದೆಲ್ಲ ಕಟ್ ಮಾಡ್ಕೊಳ್ಳೋಣ.
ತುಂಬ ಜಾಸ್ತಿ ಎಲ್ಲ ಇದು ಮಾಡೋಕ್ಕೆ ಹೋಗಬೇಡಿ. ನಾನು ಸ್ವಲ್ಪ ಅಷ್ಟೇ ಶೇಪನ್ನು ತೆಕ್ಕೊಂಡಿದ್ದೀನಿ ನೋಡಿ ಈ ರೀತಿ. ಇದನ್ನು ಮೇನ್ ಬಟ್ಟೆ ಬೇರೆ, ಲೈನಿಂಗ್ ಬಟ್ಟೆನ ಸಪ್ರೇಟಾಗಿ ಸಪ್ರೇಟಾಗಿ ಮಾಡಿಕೊಂಡು ಆಮೇಲೆ ನಾನು ಸ್ಟಿಚ್ ಮಾಡ್ತೀನಿ. ಲೇನ್ ಇನ್ವಿಸಿಬಲ್, ಇವರು ಇನ್ವಿಸಿಬಲ್ ಥರ ಏನು ಮಾಡಿದ್ದಾರೆ ಸೇಮೇ ಮಾಡ್ಕೊತೀನಿ ಫ್ರೆಂಡ್ಸ್. ಇಲ್ಲಿ ಇನ್ವಿಸಿಬಲ್ ಥರ ಮಾಡಿದಾರಲ್ಲ ಫ್ರಂಟ್ ಪಾರ್ಟು, ಇದೇ ಥರ ನಾನು ಕೂಡ ಮಾಡ್ಕೊತೀನಿ. ಈಗ ತೋಳಾಯಿತು, ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು ನಾವು. ಇದು ಬಂದು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟಲ್ಲಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಕೊಡೋದ್ರಿಂದ ನಾವು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇದು ಬಂದು ಕ್ಯಾನ್ವಾಸಿಗೆ. ಈಗ ಲೈನಿಂಗನ್ನು ಕಟ್ ಮಾ ಮೇನ್ ಬಟ್ಟೆ ಕಟ್ ಮಾಡೋಣ. ಇವನ್ನ ಇಟ್ಕೊಂಡು ಮೇನ್ ಬಟ್ಟೆನ ಕಟ್ ಮಾಡ್ತೀನಿ. ಸಲ ನೋಡ್ಕೊಳ್ಳಿ ಯಾವ ಕಡೆ ಸಿಗುತ್ತೆ ಅಂತ.
ನೋಡಿ, ಎಲ್ಲ ಬ್ಲೌಸ್ ಕಟಿಂಗ್ ಮಾಡಾಯಿತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಅಂದ್ರೆ ಲೈಕ್ ಮಾಡಿ. Thank you friends. ಇದ್ರ ಸ್ಟಿಚಿಂಗ್ ಏನಾದರೂ ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳಿದ್ರೆ ಖಂಡಿತ ತೋರಿಸ್ತೀನಿ. Thank you.